ಹೇ ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಗೌತಮ್ ಗೌಡ. ಇವತ್ತು ನಾನು ಎಲ್ಲಿದ್ದೀನಿ ಅಂದರೆ ನನ್ನ ಮುಂದೆನೇ ಕಾಣ್ತಾ ಇದೆ ಕೋಟೆ ಬೆಟ್ಟಕ್ಕೆ ಹೋಗುವ ಈಶ್ವರ ದೇವಾಲಯ, ಓಕೆನಾ? ಕೋಟೆ ಬೆಟ್ಟ. ನಾನು ಇದೇ ಪ್ಲೇಸ್ಗೆ ಬಂದಿದ್ದೆ. ಆಗ ಅವಾಗ ನಂದು my first vlog ಅಂತ ಇಲ್ಲೇ ಶುರು ಮಾಡಿದ್ದೆ. ಇವಾಗ 1 ಇಯರ್ ಆದಮೇಲೆ ವಾಪಸ್ ಇದೇ ಪ್ಲೇಸ್ಗೆ ಬರ್ತಾ ಇದ್ದೀನಿ. ಕೋಟೆ ಬೆಟ್ಟ ಒಂಥರ ಕೊಡಗಲ್ಲಿ ಒಂದು ನೀವೊಂದು ಎಸತಿ ಹೋದ್ರೂ ನಿಮ್ಗೇನು ಬೇಜಾರಾಗಲ್ಲ ಅಂತ ಒಂದು ಪ್ಲೇಸ್ ಇದು. ತಿಮ್ಮ ಅಪ್ಪಲ್ಲಿ ನಿಲ್ಲಿಸ್ಬಿಟ್ಟು ಬೈಕ್ನ. ಈ ರೋಡ್ ಇದೆನಲ್ಲ, ಈ ರೋಡಲ್ಲಿ ಹೋದ್ರೆ ನಮಗೆ ಸೂರ್ಲಬ್ಬಿ ಫಾಲ್ಸ್ ಅಂತ ನಾನು ಒಂದು ಇನ್ಸ್ಟಲ್ಲಿ ಒಂದು ರೀಲ್ ಹಾಕಿದ್ದೆ. ಸೊ ಇದೇ ರೋಡಲ್ಲಿ ಹೋಗುತ್ತೆ, ಓಕೆನಾ? ಕೋಟೆ ಬೆಟ್ಟಕ್ಕೆ ಸೂರ್ಲಬ್ಬಿ ಫಾಲ್ಸ್ಗೆ ಕೂಡ ಹೋಗ್ಬೋದು. ಶಾಂತಹಳ್ಳಿ, ಕುಂದಹಳ್ಳಿ ಎಲ್ಲ ಸೋಮವಾರಪೇಟೆ ತಾಲೂಕಲ್ಲಿ ಬರುವಂಥ ಊರುಗಳಿದೆಲ್ಲ. ನಮಗೆ ಇಲ್ಲಿಗೆ ವ್ಯೂ ಕಾಣಿಸ್ತಾ ಇದೆ. ಮತ್ತು ಇಲ್ಲಿ ರೋಡ್ಗಳೆಲ್ಲ ತುಂಬ ಹಾಳಾಗಿದೆ, ಯಾಕಂದರೆ ಡೈಲಿ ಗಾಡಿಗಳು ಓಡಾಡುತ್ತಲ್ವಾ. ನೋಡಿ ಅಲ್ಲಿ ಹೇಗಿದೆ ವ್ಯೂ ಅಂತೇಳಿ. ಸೊ ರೋಡಲ್ಲಿ ಕಿತ್ಕೊಂಡು ಹೋಗ್ಬಿಟ್ಟಿದೆ. ಕೋಟೆ ಬೆಟ್ಟ ಈಶ್ವರ ದೇವಾಲಯ ಇಲ್ಲಿಂದ ಹತ್ಕೊಂಡು ಹೋಗ್ಬೇಕು. ಅಲ್ಲಿ ಕಾಣಿಸ್ತಿದೆ ಅಲ್ಲ, ಅದೇ ಬೆಟ್ಟಕ್ಕೆ ನಾವು ಹೋಗ್ಬೇಕಾಗಿರೋದು. ಆಲ್ಮೋಸ್ಟ್ ಟೈಮ್ ಇವಾಗ ಎಷ್ಟಾಗಿದೆ? 10:45 ಆಗ್ಬಿಟ್ಟಿದೆ. ನಾವು ಬೆಳಗ್ಗೆನೆ ಬೇಗನೆ ಪ್ಲ್ಯಾನ್ ಮಾಡಿದ್ವಿ, ಬಟ್ ಏನೆಲ್ಲ ಆಗೋಯ್ತು. ಸೊ ವ್ಯೂ ಅಂತೂ ಹೇಗಿದೆ ನೋಡಿ, ಸಖತ್ತಾಗಿದೆ. ಸೊ ನಾನು ಫಸ್ಟ್ ಟೈಮ್ ಹೇಳಿದೆ ಅಲ್ಲ, ನಾನು ಫಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ ಇಲ್ಲಿ ಕೋಟೆ ಬೆಟ್ಟದಲ್ಲಿ. ಈಗ ಫುಲ್ ನಂದು ಅವಾಗ ಕ್ಯಾಮರಾ ಏನಿರಲಿಲ್ಲ, ಜಸ್ಟ್ ನಂದು ಯಾವುದೋ ರೆಡ್ಮಿ ಮೊಬೈಲ್ ಇತ್ತು, ಅದಲ್ಲಿ ಮಾಡಿದ್ದೆ. ಹಾಗಾಗಿ ಆ ವಿಡಿಯೋ ನೋಡಿದರೆ ಫುಲ್ ಶೇಕ್, ಫುಲ್ ಶೇಕ್ ಇದೆ ಆ ವಿಡಿಯೋದಲ್ಲಿ, ಓಕೆನಾ? ಇವತ್ತೇನೋ ಒಂದು ಏನೋ EMI ಏನೋ ಒಂದು ಕ್ಯಾಮ್ರಾ ತಗೊಂಡಿದ್ದೀವಿ, ಏನೋ ವಿಡಿಯೋ ಮಾಡ್ತಾ ಇದ್ದೀವಿ. ವಿಡಿಯೋ ಎಷ್ಟು ಓಡುತ್ತೋ ಇಲ್ಲ ಗೊತ್ತಿಲ್ಲ, ಬಟ್ ಏನೋ ಇಂಟ್ರೆಸ್ಟ್ ಇದೆ ಮಾಡ್ತಾ ಇದ್ದೀವಿ. ಎಷ್ಟು ದೊಡ್ಡ ಬಂಡೆ ನೋಡಿ. ಸೊ ಅದಕ್ಕೆ ಕೋಟೆ ಬೆಟ್ಟ ಅಂತ ಅಂದ್ರೆ ಇಡೀ ಬೆಟ್ಟನೇ ಒಂದು ಕಲ್ಲು. ಅಬ್ಬಾ, the view is next level. ಏ ಹಾ ಎಂತ ಗುರು ಹಂಗ ಸದ್ಗುರು ಅಲ್ಲ ಪುನಃ. ಸೊ ಇದು ಕೋಟೆ ಬೆಟ್ಟದ್ದು ಕಾಣಿಸ್ತಿದಲ್ಲ, ಇದು ಫ್ರಂಟ್ ವ್ಯೂ. ಸೊ ಇಲ್ಲಿಂದ ಹತ್ಕೊಂಡು ಹೋದ್ರೆ ಅಲ್ಲೊಂದು ಟೆಂಪಲ್ ಇದೆ. ಆ ಕೋಟೆ ಬೆಟ್ಟದ್ದು ಆ ಮುಂದೆ ಇರ್ತಕ್ಕಂಥ ಬ್ಯೂಟಿಫುಲ್ ವ್ಯೂ. ಸೊ ಇಲ್ಲಿಂದ ಹಿಂಗೆ ಹತ್ಕೊಂಡು ಹೋದ್ರೆ ನಮಗೆ ಟೆಂಪಲ್ ಸಿಗ್ತದೆ. ಮಾರ್ನಿಂಗ್ ಟೈಮ್ ಬಂದರೆ ಈ ವೈಬ್ ಅಂತೂ ಇನ್ನೂ ತುಂಬ ಚೆನ್ನಾಗಿರ್ತದೆ. ಸೊ ಇದ್ರ ಒಳಗಡೆ ಅಲ್ಲಿ ಶಿವನ್ ಟೆಂಪಲ್ ಇದೆ. ಸೊ ಇಲ್ಲಿ ಮಾರ್ನಿಂಗ್ ಬೆಳಿಗ್ಗೆ ಬಂದು ಪೂಜೆ ಮಾಡ್ತಾರೆ ಡೈಲಿ. ಸೊ ನಾವು ಬಂದಿರೋದು ಲೇಟ್ ಆಗಿರೋದ್ರಿಂದ ಸೊ ಕ್ಲೋಸ್ ಮಾಡಿದ್ದಾರೆ.
ಮತ್ತು ಆ್ಯಕ್ಚುಲಿ ಇಲ್ಲೆಲ್ಲ ಪಾದರಕ್ಷೆಗಳನ್ನೆಲ್ಲ ಅಲ್ಲೇ ಬಿಡಿ ಅಂತ ಹೇಳಿದ್ದಾರೆ, ಬಟ್ ತುಂಬ ಜನ ಗೊತ್ತಿಲ್ಲ ಅನಿಸುತ್ತೆ. ಸೊ ಹಾಗೆ ಹಾಕೋ ಬಂದಿದ್ದಾರೆ. ಸೊ ಆ್ಯಕ್ಚುಲಿ ಇಲ್ಲಿ ಪಾದರಕ್ಷೆಗಳು ಹಾಕೋಂಗಿಲ್ಲ. ಈಗ ಕುಶಾಲನಗರ. ಸೊ ಅಂತೂ ಕೋಟೆ ಬೆಟ್ಟ ಮುಗೀತು. ನಾವು ಇಲ್ಲಿಂದ ನಮ್ಮ ಜರ್ನಿ ಕುಶಾಲನಗರ ಕಡೆ ಹೋಗ್ತೀವಿ ಇನ್ನೊಂದು ಹೊಸ ವೀಡಿಯೋಕ್ಕೆ. ಸೊ ವೀಡಿಯೋ ಇಷ್ಟ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.